Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹೀಗೊಂದು ಪ್ರೀತಿ. ಅಂದು ಮುಂಜಾನೆ ತನ್ನ ನೆಚ್ಚಿನ ದೇವ ಗಣಪನಿಗೆ ನಮಿಸಿ ನೈವೇದ್ಯ ಸ್ವೀಕರಿಸಿ ದೇವಸ್ಥಾನದ ಅರ್ಚಕರೊಂದಿಗೆ ಕುಶಲೋಪರಿ ವಿಚಾರಿಸಿ ತನ್ನ ಗೆಳತಿಗೆ ಮನದಲ್ಲೇ ಸಹಸ್ರನಾಮಾರ್ಚನೆ ಮಾಡುತ್ತಾ ಕಾಲೇಜ್ ದಾರಿ ಹಿಡಿದಿದ್ದಳು. ಶ್ರಾವಣಿ ಗೋಧಿ ಬಣ್ಣದ ಹುಡುಗಿ, ನೋಡೋಕೆ ಸ್ವಲ್ಪ ಸೈಲೆಂಟ್, ಬಟ್ ಪರಿಚಯ ಆದ್ರೆ ಮಾತ್ರ ಕಿವಿಲಿ ರಕ್ತ ಬರೋ ರೇಂಜಿಗೆ ಮಾತಾಡ್ತಾಳೆ. ಯಾರಾದರೂ ಅವಳ ನಗು ನೋಡಿದ್ರೆ ಸಾಕು, ಆ ನಗುಗೆ ಮಾರು ಹೋಗೋದು ಖಂಡಿತ. ಅಷ್ಟು ಚಂದದ ನಗು ಅವಳದು. ಪುಟ್ಟ ಮಕ್ಕಳಂತ ನಿಷ್ಕಲ್ಮಶ ತುಂಬಿದ ನಗು. ಈಗ ತಾನೇ BSc final year ಓದ್ತಾ ಇರೋವಳಿಗೆ ಕಾಲೇಜ್ ತುಂಬ ಫ್ರೆಂಡ್ಸ್ ಇದ್ರು ಸ್ವಾತಿ ಅವಳ ಬೆಸ್ಟ್ ಫ್ರೆಂಡ್. ಗೌತಮ್ ನೋಡೋಕೆ ಅಂದಗಾರ, ಆದರೆ ಸ್ವಲ್ಪ ಜಾಸ್ತಿ ಅನಿಸುವಷ್ಟು ದಪ್ಪ. ನೋಡಿದ್ರೆ ಟೆಡ್ಡಿ ಬೇರ್ ಥರ. ಸದ್ಯಕ್ಕೆ ಪ್ರತಿಷ್ಠಿತ ಕಂಪನಿಯಲ್ಲಿ ಇಂಜಿನಿಯರಿಂಗ್ ಆಗಿ ಕೆಲಸ ಮಾಡುತ್ತಿರುವವ. ಈ ಹುಡುಗನಿಗೆ ಇಷ್ಟ ಆಗಿದ್ದು ಶ್ರಾವಣಿ. ಅಪರೂಪಕ್ಕೆ ಅಂತ ತಾಯಿ ಜೊತೆ ದೇವಸ್ಥಾನಕ್ಕೆ ಬಂದವ ಅವಳನ್ನು ನೋಡಿದ್ದ. ಒಂದು ವರ್ಷದಿಂದ ಅವಳನ್ನು ಹಿಂಬಾಲಿಸಿದ್ದ ಹೊರತು ಒಂದು ದಿನವೂ ಅವಳ ಮುಂದೆ ನಿಂತು ಮಾತನಾಡಿಲ್ಲ. ಅದೊಂದು ದಿನ ಧೈರ್ಯ ಮಾಡಿ ಹೇಳಲೇಬೇಕೆಂದು ಬಂದ. ಬರುವಾಗ ದೇವರಿಗೆ ಅಪ್ಲಿಕೇಶನ್ ಬೇರೆ ಹಾಕಿದ್ದ, ಅವಳ ಸ್ನೇಹಿತೆ ಜೊತೆ ಬರದಿರಲಿ ಎಂದು. ದಿನ ಅವನ ಗೋಳಾಟ ನೋಡಿ ಹೋಗಲಿ ಪಾಪ ಎಂದು ಇಂದವನ ಅಪ್ಲಿಕೇಶನ್ ಅಕ್ಸೆಪ್ಟ್ ಮಾಡಿದ್ದ ಗಣಪ. ಬ್ಲ್ಯಾಕ್ ಪ್ಯಾಂಟ್ ಮೇಲೆ ತುಂಬು ತೋಳಿನ ಶುಭ್ರ ಬಿಳಿ ಬಣ್ಣದ ಟೀ ಶರ್ಟ್ ತೊಟ್ಟು, ಕೈಯಲ್ಲಿ ಕೆಂಪು ಗುಲಾಬಿ, ಸುತ್ತಲೂ ಬಿಳಿ ಗುಲಾಬಿ ಹೊಂದಿದ್ದ ಬೊಕ್ಕೆ ಹಿಡಿದುಕೊಂಡು ಅವಳಿಗಾಗಿ ಮುಂಜಾನೆಯೇ ಬಂದು ಕಾಯುತ್ತಿದ್ದ. ಬಂದಳು ಅವನ ಚೆಲುವೆ. ಎಂದಿಗಿಂತ ಇಂದು ಮುದ್ದಾಗಿ ಕಾಣುತ್ತಿದ್ದಳು. ಅದು ಅವನ ಕಣ್ಣಿಗೆ. ಶ್ವೇತವರ್ಣದ ಅನಾರ್ಕಲಿ ಚೂಡಿಯಲ್ಲಿ ಗೊಂಬೆಯೇ ಸರಿ. ಹತ್ತಿರ ಬಂದಂತೆ ಅವನ ಎದೆಬಡಿತ ಏರುತ್ತಿತ್ತು. ಆದರೂ ಧೈರ್ಯ ಮಾಡಿ ಅವಳ ಮುಂದೆ ಬೊಕ್ಕೆ ಹಿಡಿದು, ನಿಮ್ಮ ಹೆಸರೇನು ಅಂತ ಗೊತ್ತಿಲ್ಲ, ಆದರೆ ಆ ಹೆಸರು ಶಾಶ್ವತವಾಗಿ ನನ್ನ ಹೃದಯದಲ್ಲಿ ಹಚ್ಚೊತ್ತಬೇಕು, ನನ್ನ ಬದುಕಿರುವವರೆಗೂ. ಆ ಹೆಸರಿಗಾಗಿ ಈ ನನ್ನ ಪುಟ್ಟ ಹೃದಯ ಮಿಡಿಯಬೇಕು. ನನ್ನ ಜೀವನಕ್ಕೆ ಕಾಲಿರಿಸಿ ಈ ಜೀವನಕ್ಕೊಂದು ಅರ್ಥ ಕೊಡುವೀರಾ ಎಂದು ಮುದ್ದಾಗಿ ಕೋರಿಕೆ ಇಟ್ಟ. ಅವಳು ಹೇಳಿದ್ದು ಒಂದೇ ಮಾತು, ದೇಶ ಸೇವೆ ಮಾಡುವವನಿಗೆ ಈ ಜೀವನ ಮುಡಿಪು. ಅಲ್ಲಿಂದ ಅವನು ಸರಿದ, ಮರು ಮಾತಾಡದೆ. ಸುಮಾರು ಒಂದು ವರ್ಷದ ನಂತರ ಅವಳಿಗ್ಯಾಕೋ ಅವನ ನೆನಪು ಅತಿಯಾಗಿ ಕಾಡಲು ಶುರುವಾಯಿತು. ಬೆಳಗ್ಗೆ ಎದ್ದು ಸ್ನಾನ ಮುಗಿಸಿಕೊಂಡು ಅವನಿಷ್ಟದ ಕೆಂಪು ಅಂಚಿನ ಶ್ವೇತವರ್ಣದ ಸೀರೆ ಹುಟ್ಟು ಮುಡಿಯಲ್ಲಿ ಮಲ್ಲಿಗೆ ಮುಡಿದು ಬಂದು ಕೈ ಮುಗಿದು ನಿಂತಿದ್ದು ಅದೇ ಗಣಪನ ಮುಂದೆ. ಯಾಕೋ ಗೊತ್ತಿಲ್ಲ ಗಣೋ, ಇಂದು ತುಂಬ ನೆನಪಾಗ್ತಿದ್ದಾನೆ ನನ್ನವನು. ಇಂದಿಗೆ ಅವನು ನನಗೆ ಪ್ರಪೋಸ್ ಮಾಡಿ ಒಂದು ವರ್ಷ ಆಯಿತು.
ಇವತ್ತು ನನ್ನ ಮನಸ್ಸು ಹೇಳ್ತಿದೆ ನನ್ನವನು ಬರುತ್ತಿದ್ದಾನೆ ಅಂತ. ಇಂದು ಅವನಿಗೆ ನನ್ನ ಪ್ರೀತಿ ತಿಳಿಸಬೇಕು. ಅವನಿಗಾಗಿ ಕಾದ ಪ್ರತಿ ಕ್ಷಣದ ಪ್ರೀತಿ ಅವನಿಗೆ ಧಾರೆ ಎರೆಯಬೇಕು ಎಂದು ಹಿಂದೆ ತಿರುಗಿದಳು. ಅವಳ ನಂಬಿಕೆ ಸುಳ್ಳಾಗಲಿಲ್ಲ. ಎದುರಿಗೆ ನಿಂತಿದ್ದ ಅವನು ಮಿಲಿಟರಿ ಬಟ್ಟೆ ತೊಟ್ಟು ಮೊದಲಿದ್ದ ದೇಹ ದಂಡಿಸಿ ಚಂದದ ನಗು ಹೊತ್ತು. ಅಂಥದೇ ಚಂದದ ಬೊಕ್ಕೆ ಹಿಂದು ಅವಳ ಕೈಯಲ್ಲಿದೆ. ಆದರೆ ಅವನ ಕೈಗೆ ನೀಡಲಿಲ್ಲ. ಬದಲಿಗೆ ಅವನ ಪಾದದ ಮೇಲಿರಿಸಿ, ನನ್ನೆಸರಿನ ಮುಂದೆ ನಿಮ್ಮೆಸರು ಸೇರಿಸುವ ಆಸೆ ನೆರವೇರಿಸುವಿರಾ ಎಂದಾಗ ಅವನ ಸಂತೋಷಕ್ಕೆ ಪಾರವೇ ಇಲ್ಲ. ಎಬ್ಬಿಸಿ ಅವಳನ್ನು ತಬ್ಬಿ ಸಂತಸ ಹೊರಹಾಕಿ ಅವಳ ಹಣೆಗೆ ಸಿಂಧೂರ ಇಟ್ಟ ಒಪ್ಪಿಗೆ ಎಂಬಂತೆ. ಮನೆಗೆ ಬಂದವನಿಗೆ ಅಚ್ಚರಿ. ತನ್ನ ತಂದೆ ತಾಯಿಯೊಂದಿಗೆ ಅವಳ ತಂದೆ ತಾಯಿ ಕೂಡ ಅವರಿಗಾಗಿ ಕಾಯುತ್ತಿದ್ದರು. ಅವಳ ತಂದೆ ಕೇಶವ್ ಅವರು ಮಾತನಾಡಿದರು. ನನ್ನ ಮಗಳಿಗೆ ನೀನು ಮೊದಲೇ ಇಷ್ಟ ಆಗಿದ್ದೆ. ಅದರಲ್ಲೂ ಅವಳ ಮಾತಿಗೆ ನೀನು ಬೆಲೆ ಕೊಟ್ಟು ಮಿಲಿಟರಿಗೆ ಸೇರಿದ ಮೇಲೆ ನನ್ನ ಜೊತೆ ಮಾತಾಡಿ ಮದುವೆ ಆದ್ರೆ ನಿನ್ನನ್ನೇ ಅಂತ ಹೇಳಿದ್ಲು. ನಾನು ನಿಮ್ಮ ಮನೆಗೆ ಬಂದು ಹೇಳಿದಾಗ ನಿಮ್ಮ ಮನೆಯವರು ಒಪ್ಪಿ ನನ್ನ ಮಗಳನ್ನ ನಿಮ್ಮ ಮನೆ ಸೊಸೆಯಾಗಿ ಸ್ವೀಕರಿಸೋಕೆ ಸಮ್ಮತಿಸಿದ್ರು. ನೀನ್ ಬಂದ್ಮೇಲೆ ನಿಮ್ಮಿಬ್ಬರ ಎಂಗೇಜ್ಮೆಂಟ್ ಮಾಡೋಣ ಅನ್ಕೊಂಡಿದ್ವಿ. ಹೇಗಿದ್ರೋ ನೀನಿವತ್ತು ಬಂದಿದ್ದೀಯಾ, ಇವತ್ತೇ ಎಂಗೇಜ್ಮೆಂಟ್ ಮಾಡಿಬಿಡೋಣ, ನೀವೇನಂತೀರ ಬೀಗರೆ ಎಂದು ನಾಗೇಂದ್ರರವರನ್ನು ಕೇಳಿದಾಗ ಅವರೂ ಒಪ್ಪಿಗೆ ಎಂದರು. ಅದನ್ನು ಕೇಳಿ ಇಬ್ಬರೂ ಬೇಡ ಎಂದಾಗ ಮನೆಯವರಿಗೆಲ್ಲ ಆತಂಕವಾಯಿತು. ಅದನ್ನು ಕಂಡು ಗೌತಮ್ ಮುಂದುವರಿಸಿದ, ನೋಡಿಯಪ್ಪ, ಸದ್ಯಕ್ಕೆ ಎಂಗೇಜ್ಮೆಂಟ್ ಬೇಡ, ಮುಂದಿನ ವರ್ಷ ಅವಳದು ಓದು ಮುಗಿಯುತ್ತೆ, ಆವಾಗ್ಲೇ ಒಟ್ಟಿಗೆ ಮದುವೆ ಮಾಡ್ಕೋತೀವಿ ಎಂದವನ ಮಾತಿಗೆ ಎಲ್ಲರೂ ಸರಿ ಎಂದರು. ಮಾವ, ನಾನೊಂದು ಮಾತು ಕೇಳ್ತೀನಿ, ಇಲ್ಲ ಅನ್ಬೇಡಿ ಪ್ಲೀಸ್. ಕೇಳು ಹಳಿಮಯ್ಯ, ಅದಕ್ಕೇನೋ ನನ್ನತ್ರ ಕೇಳೋಕೆ ಯಾಕೆ ಅಷ್ಟು ಯೋಚನೆ ಮಾಡ್ತೀಯಾ? ಅದು ಮಾವ, ನಿಮ್ ಮಗಳನ್ನ ಸ್ವಲ್ಪ ದಿನ ಸುತ್ತಾಡೋಕೆ ಕರ್ಕೊಂಡು ಹೋಗ್ತೀನಿ ಪ್ಲೀಸ್. ಅವರ ನಕ್ಕು, ಅಷ್ಟೇನಾ, ಆಯ್ತಪ್ಪ ಕರ್ಕೊಂಡು ಹೋಗೋ. ಮಾವ, ನಿಮ್ಗೇನೂ ಬೇಜಾರಿಲ್ಲ ತಾನೇ? ಇಲ್ಲಪ್ಪ, ನನ್ನ ಮಗಳ ಒಂದೇ ಮಾತಿಗೆ ದೇಶ ಸೇವೆ ಮಾಡೋಕೆ ಅಂತ ಹೋದವನು ನೀನು. ಅಂಥದ್ರಲ್ಲಿ ನಿನ್ನ ಈ ಚಿಕ್ಕ ಆಸೆನ ಬೇಡ ಅಂತೀನಾ? ಹೋಗಿ ಬನ್ನಿ ಎಂದವರ ಮಾತಿಗೆ ಎಲ್ಲರೂ ಒಮ್ಮತ ಸೂಚಿಸಿದರು. ಇಬ್ಬರೂ ರೆಡಿಯಾಗಿ ನಸು ಮುಂಜಾನೆ ಹೊರಡಲು ತಯಾರಾದರು. ಗೌತಮ್ ತನ್ನ ಅಂಬಾರಿಯನ್ನು ಹೊರತೆಗೆದು ತನ್ನವಳನ್ನು ಕರೆದೊಯ್ಯಲು ಮನೆಗೆ ಬಂದ. ಅವಳನ್ನು ಕಂಡ ಅವನ ಕಣ್ಣು ಮಿನುಗಿದವು. ಬ್ಲೂ ಜೀನ್ಸ್ ಮೇಲೆ ರೆಡ್ ಟೀ ಶರ್ಟ್, ಅದರ ಮೇಲೆ ಬ್ರೌನ್ ಲೆದರ್ ಜಾಕೆಟ್ ಹಾಕೊಂಡು ಕೂದಲನ್ನು ತುರುಬು ಕಟ್ಟಿ ಹೆಗಲಿಗೆ ಬ್ಯಾಗ್ ಏರಿಸಿಕೊಂಡು ಬಂದವಳನ್ನು ನೋಡಿ ಫಿದಾ ಆಗಿದ್ದ ಹುಡುಗ. ಅವನೂ ಕಡಿಮೆ ಇಲ್ಲ ಎಂಬಂತೆ ಬ್ಲ್ಯಾಕ್ ಜೀನ್ಸ್, ವೈಟ್ ಶರ್ಟ್ ಮೇಲೆ ರೆಡ್ ಲೆದರ್ ಜಾಕೆಟ್, ಕೈಗೆ ಗ್ಲೌಸ್.
ಕಣ್ಣಿಗೆ ಹಾಕಿದ್ದ ಕೂಲಿಂಗ್ ಗ್ಲಾಸ್ ನೋಡಿ ಹುಡುಗಿ ಕಣ್ಣಲ್ಲೇ ಮೆಚ್ಚುಗೆ ಸೂಚಿಸಿದಳು. ಇಬ್ಬರನ್ನು ಹೊತ್ತ ಅವನ ಅಂಬಾರಿ ಹೊರಟಿದ್ದು ಲಡಕ್ಗೆ. ಅದು ಅವಳ ನೆಚ್ಚಿನ ಸ್ಥಳ ಎಂದು ಗೊತ್ತಾಗಿ ಅಲ್ಲಿಗೆ ಕರೆದುಕೊಂಡು ಹೋಗಲು ನಿರ್ಧರಿಸಿದ್ದ. 2 ವಾರ ರಜೆ ಪಡೆದು ಬಂದಿದ್ದವ ಅದಕ್ಕಾಗಿ 8 ದಿನ ಮೀಸಲಿಟ್ಟಿದ್ದ. ಮುಂಜಾನೆ ರೈಡಿಂಗ್, ನೈಟ್ ಆಗುತ್ತಲೇ ಹೋಟೆಲ್ಗಳಲ್ಲಿ ಉಳಿದುಕೊಂಡು ಮತ್ತೆ ನಸು ಮುಂಜಾನೆಗೆ ಅವರಿಬ್ಬರ ಜರ್ನಿ ಶುರುವಾಗುತ್ತಿತ್ತು. ಲಡಖ್ ತಲುಪಿ ತನ್ನವಳೊಂದಿಗೆ ಬೇಕಾದಷ್ಟು ಎಂಜಾಯ್ ಮಾಡಿದ. ಯೋಧರ ಹೆಂಡತಿಯಾಗಿರುವವರಿಗೆ ಅವರು ಬಂದು ತಮ್ಮ ಜೊತೆಗೆ ಇದ್ದ ಕೆಲವು ದಿನಗಳೇ ಅವರಿಗೆ ಜೀವನ ಪರ್ಯಂತ ಸವಿನೆನಪುಗಳು ಅಲ್ವಾ? ಹಾಗೆ ಇವಳೂ ಕೂಡ ಅವನೊಡನೆ ಇದ್ದ ಅಷ್ಟು ಕ್ಷಣಗಳನ್ನು ತನ್ನ ಸವಿನೆನಪಿನ ಬುತ್ತಿಗೆ ಸೇರಿಸಿಕೊಳ್ಳತೊಡಗಿದಳು. ಚಿಕ್ಕ ಮಕ್ಕಳಂತೆ ಹಿಮವನ್ನು ಒಬ್ಬರ ಮೇಲೊಬ್ಬರು ಎರಚಿ ಸಾಕಷ್ಟು ಆಟವಾಡಿ ಸುತ್ತಮುತ್ತ ಕೆಲವು ಪ್ರದೇಶಗಳನ್ನು ನೋಡಿ ಮತ್ತೆ ಮನೆ ದಾರಿ ಹಿಡಿದರು. ಉಳಿದ ಕೆಲವು ದಿನಗಳನ್ನು ತನ್ನ ಮನೆಯವರೊಂದಿಗೆ ಕಳೆದು ಮತ್ತೆ ತನ್ನ ಕೆಲಸಕ್ಕೆ ಹೊರಟ. ಭಾರವಾದ ಮನಸ್ಸಿನಿಂದಲೇ ಅವನನ್ನು ಎಲ್ಲರೂ ಬೀಳ್ಕೊಟ್ಟರು. ಆದರೆ ಶ್ರಾವಣಿ ಮಾತ್ರ ನಗುತ್ತಲೇ ಅವನೊಡನೆ ಮಾತನಾಡಿದಳು. ಅವಳ ನಗು ನೋಡೆ ಗೌತಮ್ ಖುಷಿಯಿಂದ ಅವಳ ನೊಸಲಿಗೆ ಚುಂಬಿಸಿ ಕೈ ಬೀಸಿದ್ದ. ಮನೆಗೆ ಬಂದವಳೇ ಇಷ್ಟೊತ್ತು ತಡೆದಿದ್ದ ದುಃಖವನ್ನು ಆಚೆ ಹಾಕಿದ್ದಳು. ನಿನ್ನ ನಗುವೇ ನನಗೆ ಸ್ಫೂರ್ತಿ ಎಂದಿದ್ದವನ ಮುಂದೆ ತನ್ನ ದುಃಖ ಮುಚ್ಚಿಟ್ಟು ನಗುತ್ತಲೇ ಅವನನ್ನು ಕಳುಹಿಸಿದ್ದಳು. ಎಂದಿನಂತೆ ತನ್ನ ಓದಿನ ಕಡೆ ಗಮನ ಹರಿಸಿದಳು. ಪ್ರತಿದಿನ ಅಲ್ಲದಿದ್ದರೂ ಫ್ರೀ ಆದಾಗಲೆಲ್ಲ ಅವಳೊಡನೆ ವಿಡಿಯೋ ಕಾಲ್ ಮಾಡಿ ಮಾತಾಡುತ್ತಿದ್ದ. ಅದೇ ಅವಳಿಗೆ ತೃಪ್ತಿ. ಅವನು ಬರುತ್ತಿರುವ ದಿನ ತಿಳಿದುಕೊಂಡು ಮದುವೆ ದಿನ ಫಿಕ್ಸ್ ಮಾಡಿದ್ದರು. ಅಂದೇಕೋ ಅವಳ ಮನ ಅತೀವ ಸಂಕಟ ಅನುಭವಿಸುತ್ತಿತ್ತು. ಎಷ್ಟೇ ಯೋಚಿಸಿದರೂ ಕಾರಣ ಮಾತ್ರ ತಿಳಿಯಲಿಲ್ಲ. ತನ್ನವನಿಗೆ ಫೋನ್ ಹಾಯಿಸಿದರೆ not reachable ಎಂಬ ಉತ್ತರ. ಇನ್ನು ಒಂದು ವಾರದಲ್ಲೇ ತಮ್ಮಿಬ್ಬರ ಮದುವೆ ಎಂದು ಅವನು ಬರುವವನಿದ್ದ. ಯಾಕೋ ಮನಸ್ಸು ಮಾತ್ರ ತಳಹದಿಗೆ ಬರಲೇ ಇಲ್ಲ. ಅವನ ಆಗಮನಕ್ಕೆ ಕಾದಿದ್ದವಳಿಗೆ ಬಂದಿತೊಂದು ಸುದ್ದಿ. ಅವನ ತಲೆಗೆ ಹೊಡೆತ ಬಿದ್ದು ಕೋಮಕ್ಕೆ ಜಾರಿದ್ದ. ಅದನ್ನು ಕೇಳಿದ ತಕ್ಷಣ ಅವರ ಮನೆಯವರು ಹೋಗಿದ್ದ ಆಸ್ಪತ್ರೆಗೆ ಓಡಿದ್ದಳು. ಅವನ ತಲೆಯನ್ನು ಬ್ಯಾಂಡೇಜ್ ಆವರಿಸಿತ್ತು. ಕೈಮೇಲೆಲ್ಲ ತರುಚಿದ ಗಾಯಗಳಾಗಿದ್ದವು. ಡಾಕ್ಟರ್ ಅವನಿಗೆ ಯಾವಾಗ ಬೇಕಾದರೂ ಪ್ರಜ್ಞೆ ಬರಬಹುದು, ತಿಂಗಳುಗಳೇ ಬೇಕಾಗಬಹುದು ಅಥವಾ ವರ್ಷಗಳೇ ಹೋಗಬಹುದು ಎಂದಾಗ ಅವನ ಎತ್ತವರ ದುಃಖ ಮಾತ್ರ ಮುಗಿಲು ಮುಟ್ಟಿತು. ಅವನ ತಾಯಿ ಭಾಗ್ಯಾರಿಗೆ ಶ್ರಾವಣಿಯ ಮೇಲೆ ಕೋಪ ಬಂದರೂ ನುಂಗಿಕೊಂಡು ಸುಮ್ಮನಾದರು. ಆದರೆ ಅವಳ ತಂದೆ ತಾಯಿ ಏನೂ ಮಾತಾಡದೆ ಮನೆಗೆ ಬಂದು ಅವಳಿಗೆಂದು ಫಿಕ್ಸ್ ಮಾಡಿದ್ದ ಮುಹೂರ್ತಕ್ಕೆ ಬೇರೆಯವನೊಡನೆ ಮದುವೆ ಮಾಡಲು ನಿರ್ಧರಿಸಿ ಮರುದಿನವೇ ಗಂಡಿನ ಕಡೆಯವರಿಗೆ ಬರಲು ಹೇಳಿದ್ದರು. ಅವಳಿಗೆ ವಿಷಯ ಗೊತ್ತಾಗಿದ್ದೆ ಅವರು ಬಂದು ಹೋದ ಮೇಲೆ. ನಿಜಕ್ಕೂ ಅವಳಿಗೆ ತನ್ನ ತಂದೆ ತಾಯಿಯ ಮೇಲೆ ಬೇಸರವಾಯಿತು.
ತನ್ನ ಒಂದು ಮಾತಿಗಾಗಿ ದೇಶ ಸೇವೆಯಲ್ಲಿ ತೊಡಗಿಕೊಂಡವನ ಜೀವನ ಹದಗೆಟ್ಟು ಹೋಗಿರುವಾಗ ಇವರು ತೆಗೆದುಕೊಂಡ ನಿರ್ಧಾರ ಅವಳ ಕೋಪವನ್ನು ಜಾಸ್ತಿ ಮಾಡಿತ್ತು. ಅವರೊಡನೆ ಮಾತಾಡಿದರೂ ಪ್ರಯೋಜನವಾಗಲಿಲ್ಲ. ಅವಳ ತಾಯಿ ಕಮಲಾ ಅವರು ಹಠ ಹಿಡಿದಾಗ, ಮನಸ್ಸೊಬ್ಬನಿಗೆ ದೇಹ ಒಬ್ಬನಿಗೆ ಎಂಬ ಮನಸ್ಥಿತಿ ನನ್ನದಲ್ಲ. ಈ ಜೀವನ ಅವನೊಬ್ಬನಿಗೆ ಮಾತ್ರ ಸೀಮಿತ. ನನ್ನ ಕೊರಳಿಗೆ ತಾಳಿ ಕಟ್ಟದಿದ್ದರೆ ಏನಂತೆ, ಮನಸ್ಸಲ್ಲಿ ನಮ್ಮ ಮದುವೆ ಯಾವಾಗಲೂ ಆಗಿದೆ ಎಂದಾಗ, ಹಾಗಾದರೆ ನೀನು ಈ ಮದುವೆ ಮಾಡಿಕೊಳ್ಳಲಿಲ್ಲ ಎಂದರೆ ನಮ್ಮನ್ನು ಮರೆತು ಬಿಡು ಎಂದು ಕೊನೆಯ ಅಸ್ತ್ರ ಪ್ರಯೋಗಿಸಿದರು. ಮರು ಮಾತಾಡದೆ ತನ್ನ ರೂಮ್ ಹೊಕ್ಕಾಗ ಮಗಳು ದಾರಿಗೆ ಬಂದಳು ಅಂದುಕೊಂಡರು. ಅವರ ಖುಷಿ ಕ್ಷಣಿಕ ಮಾತ್ರವಾಗಿತ್ತು. ಬ್ಯಾಗ್ ತುಂಬಿಕೊಂಡು ಹೊರಬಂದವಳನ್ನು ಕಂಡು ಅವರಿಗೆ ಶಾಕ್ ಆಗಿತ್ತು. ದಯವಿಟ್ಟು ಕ್ಷಮಿಸಿ, ಮನಸ್ಸಲ್ಲಿ ಒಬ್ಬನಿಗೆ ಜಾಗ ಕೊಟ್ಟು ಮತ್ತೊಬ್ಬನನ್ನು ಒಪ್ಪಿಕೊಂಡು ಜೀವನ ನಡೆಸುವ ಇರಾದೆ ನನಗಿಲ್ಲ ಎಂದವಳೆ ರಾತ್ರಿ 10 ಗಂಟೆಯ ಸುಮಾರಿಗೆ ಕಾಲು ಹೊರಗಿಡುವವಳನ್ನು ಕಂಡು ಕೇಶವರು ರೇಗಿದ್ದರು. ನೀನೀಗ ಹೊರಟರೆ ನಮ್ಮ ಪಾಲಿಗೆ ಸತ್ತಂತೆ ಎಂದಾಗ, ಹಾಗೆ ಆಗಲಿ, ನನ್ನಿಂದಾಗಿ ಅವರ ಒಬ್ಬನೇ ಮಗ ಆ ರೀತಿ ಮಲಗಿರುವಾಗ ನಾನು ಖುಷಿಯಾಗಿ ಬಾಳಲು ಸಾಧ್ಯವಿಲ್ಲ. ಈಗ ಅವರಿಗೆ ನನ್ನ ಅವಶ್ಯಕತೆ ಇದೆ ಎಂದು ಹೊರನಡೆದಳು. ಇನ್ನೇನು ಮಲಗಬೇಕೆಂದು ಕೋಣೆ ಸೇರುವಾಗ ಮನೆಯ ಕರೆಗಂಟೆ ಸದ್ದಾಗಿತ್ತು. ಇಷ್ಟೊತ್ನಲ್ಲಿ ಯಾರೆಂದು ಬಂದು ಬಾಗಿಲು ತೆರೆದ ನಾಗೇಂದ್ರರವರಿಗೆ ಶ್ರಾವಣಿ ಬ್ಯಾಗ್ನೊಂದಿಗೆ ಈ ರಾತ್ರಿಯಲ್ಲಿ ನಿಂತಿದ್ದು ನೋಡಿ ಅಚ್ಚರಿಯಾಗಿತ್ತು. ಬಾಗಿಲ ಬಳಿ ಸುಮ್ಮನೆ ನಿಂತವರನ್ನು ಕಂಡು, ಏನಾಯಿತು ಇವರಿಗೆ, ಅಲ್ಯಾಕೆ ನಿಂತಿದ್ದಾರೆ ಇವರು ಎಂದು ಮುಂದೆ ಬಂದ ಭಾಗ್ಯಾರಿಗೋ ಅವಳನ್ನು ನೋಡಿ ಆಶ್ಚರ್ಯವಾಯಿತು. ಅವರಿಬ್ಬರ ಕಣ್ಣೋಟ ಅರ್ಥೈಸಿಕೊಂಡ ಶ್ರಾವಣಿ, ಮಾವ, ಇನ್ಮುಂದೆ ನಾನು ನಿಮ್ಮ ಜೊತೆಗೆ ಇರುತ್ತೇನೆ, ನನ್ನನ್ನು ಒಳಗೆ ಸೇರಿಸಿಕೊಳ್ಳುತ್ತೀರಾ? ಬೇಡ ಎಂದರೆ ಹೇಳಿ, ಈಗಲೇ ಹೊರಟು ಹೋಗುತ್ತೇನೆ ಎಂದಾಗ ಮರು ಮಾತಾಡದೆ ಅವಳನ್ನು ಒಳ ಕರೆದುಕೊಂಡರು. ಮನೆಯಲ್ಲಿ ನಡೆದಿದ್ದನ್ನು ಸಂಕ್ಷಿಪ್ತವಾಗಿ ಅವರಿಗೆ ಹೇಳಿ, ಇನ್ನು ಮುಂದೆ ಗೌತಮ್ ಜವಾಬ್ದಾರಿ ನನ್ನದು, ಇದಕ್ಕೆ ನೀವು ಅನುಮತಿ ಕೊಟ್ಟರೂ ಸರಿಯೇ ಇಲ್ಲದಿದ್ದರೂ ಸರಿಯೇ, ನಾನೇ ಅವನನ್ನು ನೋಡಿಕೊಳ್ಳುತ್ತೇನೆ. ಒಂದು ವೇಳೆ ಮದುವೆಯಾಗಿ ಹೀಗೆ ಆಗಿದ್ದರೆ ನಾನು ಅವನ ಬಳಿ ಇರುತ್ತಿರ್ಲಿಲ್ವಾ? ಈಗಲೂ ಹಾಗೆ ಅಂದುಕೊಳ್ಳಿ ಎಂದು ಅವನನ್ನು ಮಲಗಿಸಿದ ಅವನ ಕೋಣೆಗೆ ಹೋದಳು. ಭಾಗ್ಯಾರಿಗೆ ಅವಳ ಮೇಲಿದ್ದ ಕೋಪ ಈಗ ತಣ್ಣಗಾಗಿತ್ತು, ಅವಳ ಒಳ್ಳೆಯ ಮನಸ್ಸನ್ನು ನೆನೆದು. ಮರುದಿನ ಕೇಶವ ನಾಗೇಂದ್ರ ಅವರ ಮನೆ ಮುಂದೆ ಬಂದು ಅವರನ್ನು ಹೀಯಾಳಿಸಿದಾಗ ಅವರ ಪರವಾಗಿ ಮಾತನಾಡಿ ತನ್ನ ತವರಿನ ಸಂಬಂಧ ಕಳೆದುಕೊಂಡಳು ಶ್ರಾವಣಿ. ಅಂದು ಮಧ್ಯಾಹ್ನವೇ ತಮ್ಮ ವಾಸ್ತವ್ಯವನ್ನು ಬೇರೆ ಊರಿಗೆ ಸ್ಥಳಾಂತರಿಸಿದರು ನಾಗೇಂದ್ರ ಅವರು. ಅದೇ ಊರಿನಲ್ಲಿ ಇದ್ದ ಅವರ ಸ್ನೇಹಿತರ ಮಗ ಡಾಕ್ಟರ್ ಆರ್ಯ ಗೌತಮ್ನ ಜವಾಬ್ದಾರಿ ತೆಗೆದುಕೊಂಡು ತಾನೇ ಮನೆಗೆ ಬಂದು ತಪಾಸಣೆ ಮಾಡುತ್ತಿದ್ದ.
ಶ್ರಾವಣಿ ದಿನಾ ಕೊರಗುವುದು ನೋಡಿ ನೋಡಲಾಗದೆ ತಮ್ಮದೇ ಊರಿನಲ್ಲಿದ್ದ ಸ್ಕೂಲ್ ಹೊಂದಕ್ಕೆ ಅವಳನ್ನು ಹೋಗಲು ತಿಳಿಸಿದ ಆರ್ಯ. ಅವಳನ್ನು ತನ್ನ ಸ್ವಂತ ತಂಗಿಯಂತೆ ನೋಡಿಕೊಳ್ಳುತ್ತಿದ್ದ. ಅವಳು ಮಕ್ಕಳೊಡನೆ ಬೆರೆತರೆ ಸ್ವಲ್ಪ ನೋವು ಮರೆಯುವಳು ಎಂದೇ ಅವಳನ್ನು ಅಲ್ಲಿಗೆ ಕಳುಹಿಸಿದ್ದ. ಶ್ರಾವಣಿ ಮೊದಮೊದಲು ಸ್ಕೂಲ್ನಲ್ಲಿ ಹೋದರೂ ಗೌತಮ್ನ ನೆನಪು ಕಾಡುತ್ತಿತ್ತು. ನಂತರ ಮಕ್ಕಳೊಡನೆ ತಾನೂ ಮಗುವಾಗಿ ಸ್ವಲ್ಪ ಸ್ವಲ್ಪ ಚೇತರಿಸಿಕೊಳ್ಳತೊಡಗಿದಳು. ರಾತ್ರಿ ಅವನ ಎದೆ ಮೇಲೆ ಮಲಗಿ ತಾನು ಸ್ಕೂಲ್ನಲ್ಲಿ ಮಕ್ಕಳೊಂದಿಗೆ ಕಳೆದ ಕ್ಷಣಗಳನ್ನು ಬಂದು ಗೌತಮ್ ಮುಂದೆ ಹೇಳುತ್ತಿದ್ದಳು. ಅದೇ ಪರಿಪಾಠ ದಿನ ನಡೆದು ಬಂದಿತ್ತು. ಅದಾಗಲೇ 2 ವರ್ಷಗಳೇ ಕಳೆದು ಹೋಗಿದ್ದವು. ಅಂದು ಶ್ರಾವಣಿ ಸ್ಕೂಲ್ಗೆ ಹೋಗಿದ್ದಳು. ದಿನದಂತೆ ಆರ್ಯ ಬಂದು ಅವನನ್ನು ಪರೀಕ್ಷಿಸುವ ಸಮಯಕ್ಕೆ ಅವನಿಗೆ ಪ್ರಜ್ಞೆ ಬಂದಿತ್ತು. ಅವನಿಗೆ ಪ್ರಜ್ಞೆ ಬಂದದ್ದು ಮೂವರಿಗೂ ದೊಡ್ಡ ಸಂತೋಷ ತಂದುಕೊಟ್ಟಿತ್ತು. ತಂದೆ ತಾಯಿಯನ್ನು ನೋಡಿ ಅವರಿಬ್ಬರನ್ನೂ ಅಪ್ಪಿಕೊಂಡು ತನ್ನ ಸಂತೋಷ ಹೊರಹಾಕಿದ. ನಂತರ ಆರ್ಯನ ಕಡೆ ನೋಡಿದಾಗ ಮಗನಿಗೆ ಅವನನ್ನು ಪರಿಚಯಿಸಿದರು. ನಂತರ ಊರಲ್ಲಿ ಆಗಿದ್ದು, ಆಮೇಲೆ ಇಲ್ಲಿಗೆ ಅವರು ಬಂದು ವಾಸ್ತವ್ಯ ಹೂಡಿದ್ದು, ಪ್ರತಿದಿನವೂ ಶ್ರಾವಣಿ ಅವನನ್ನು ನೋಡಿಕೊಂಡಿದ್ದು ಎಲ್ಲ ಹೇಳಿ ಮುಗಿಸಿದಾಗ ಅವನ ಕಣ್ಣು ಅರಸಿದ್ದು ಅವಳನ್ನೇ. ಅದನ್ನು ಅರ್ಥೈಸಿಕೊಂಡ ನಾಗೇಂದ್ರ ಅವಳು ಸ್ಕೂಲ್ಗೆ ಹೋಗಿದ್ದು ತಿಳಿಸಿದರು. ಆಗ ಗೌತಮ್, ಅವಳಿಗೆ ನನಗೆ ಪ್ರಜ್ಞೆ ಬಂದಿದ್ದು ತಿಳಿಸಬೇಡಿ, ನಾನೇ ಅವಳಿಗೆ ಸರ್ಪ್ರೈಸ್ ಕೊಡುತ್ತೇನೆ ಎಂದಾಗ ಎಲ್ಲರೂ ಒಪ್ಪಿದರು. ಪ್ರತಿದಿನದಂತೆ ಅಂದು ಪುಟ್ಟ ವಾಕ್ ಮಾಡಲು ಮನೆಯ ಪಕ್ಕದಲ್ಲಿದ್ದ ಪಾರ್ಕಿಗೆ ಹೋದಳು. ಅದೇ ಸಮಯದಲ್ಲಿ ದಂಪತಿಗಳಿಬ್ಬರೂ ಮಗನಿಗೆ ಊಟ ತಿನ್ನಿಸಿ, ಮಲಗು, ಈಗ ಬರ್ತಾಳೆ ಅವಳು, ಆದರೆ ಒಂದು ಮಾತು, 2 ವರ್ಷದಲ್ಲಿ ಪ್ರತಿದಿನ ಅವಳು ನಿನಗಾಗಿ ಕಣ್ಣೀರು ಹಾಕದ ದಿನವಿಲ್ಲ, ಹಾಗೆ ಮಾಡದ ಹರಕೆಗಳಿಲ್ಲ. ಅದಕ್ಕಾಗಿ ನೀನು ಅವಳಿಗೆ ನೋವಾಗದಂತೆ ಬೇಗನೆ ತಿಳಿಸುಬಿಡು, ಆಟ ಆಡಬೇಡ, ಗೊತ್ತಾಯ್ತಾ ಎಂದು ಇಬ್ಬರೂ ಎದ್ದು ಹೋದರು. ಅತ್ತೆ ಮಾವ ಇಬ್ಬರಿಗೂ ಗುಡ್ ನೈಟ್ ಹೇಳಿ ಮಲಗುವ ಕೋಣೆಗೆ ನಡೆದಳು. ಎಂದಿನಂತೆ ಅವನ ಎದೆ ಮೇಲೆ ಮಲಗಿ, ಗೌತಮ್, ಇವತ್ತು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ಅದಕ್ಕೆ ಕಾರಣ ನಮ್ಮ ಸ್ಕೂಲ್ಗೆ ಬಂದಿದ್ದ ಸಾಕ್ಷಿ ಎಂಬ ಹೆಣ್ಣು ಮಗು. ಎಷ್ಟು ಮುದ್ದಾಗಿತ್ತು ಗೊತ್ತಾ? ನೋಡಿದ ತಕ್ಷಣ ಮುದ್ದಾಡಬೇಕು ಅನಿಸಿತು. ಅಪ್ಪ ಅಮ್ಮ ಇಬ್ಬರೂ ಹೇಳಿದರೋ ಅದು ಮಾತ್ರ ಅಳು ನಿಲ್ಲಿಸಿರಲಿಲ್ಲ. ನಾನು ಎತ್ತಿಕೊಂಡು ಸಮಾಧಾನ ಮಾಡಿದಾಗ ಸುಮ್ಮನಾಯಿತು. ಆ ಮಗುಗೆ ಸ್ಕೂಲಿಗೆ ಬರೋಕೆ ಇಷ್ಟ ಇಲ್ಲ, ಸದಾ ಅಪ್ಪ ಅಮ್ಮನ ಜೊತೆ ಇರಬೇಕು ಎಂಬ ಆಸೆ. ನಾನು ಅವಳನ್ನು ಎತ್ತಿಕೊಂಡು ಕ್ಲಾಸಿನೊಳಗೆ ಕರೆದುಕೊಂಡು ಬಂದು ಚಾಕ್ಲೇಟ್ ಕೊಟ್ಟು ಸಮಾಧಾನಿಸಿ ಆಟ ಆಡಲು ಸಾಮಗ್ರಿಗಳನ್ನು ಕೊಟ್ಟ ಮೇಲೆ ಸ್ವಲ್ಪ ಸುಮ್ಮನಾಯಿತು. ಏನೋ ಗೊತ್ತಿಲ್ಲ ಗೌತಮ್, ನಂಗೂ ಮೊದಲನೇ ಸಾರಿ ಅನಿಸ್ತಿದೆ ನಂಗೂ ಅಂಥದೇ ಮಗು ಬೇಕೆಂದು. ನೀನ್ ಬೇಗ ಎಚ್ಚರ ಆಗು ಎಂದವಳ ನಡುವಿನ ಸುತ್ತ ನಿಧಾನವಾಗಿ ತನ್ನ ಕೈ ಬಳಸಿದ.
ಅವಳಿಗೆ ಅಚ್ಚರಿಯಾಯಿತು. ತಲೆ ಎತ್ತಿ ನೋಡಿದರೆ ಕಣ್ಣು ಪಿಳುಕಿಸದೆ ತನ್ನನ್ನೇ ನೋಡುವುದು ನೋಡಿ ತಟ್ಟನೆ ಎದ್ದು ಅವನ ಮುಖ ಬೊಗಸೆಯಲ್ಲಿ ಹಿಡಿದುಕೊಂಡು, ಗೌತಮ್, ನಿಜವಾಗ್ಲೂ ನಿಂಗೆ ಪ್ರಜ್ಞೆ ಬಂದಿದೀಯಾ ಎಂದು ಕೇಳಿದವಳ ಕಣ್ಣಲ್ಲಿ ಹನಿಗಳು ಪಟಪಟನೆ ಹುದುರಿದವು. 2 ವರ್ಷದ ಅವಳು ಕಾಯುವಿಕೆ ಅಂದು ಫಲಿಸಿತ್ತು. ಅವಳನ್ನು ತನ್ನ ಮೇಲೆ ಎಳೆದುಕೊಂಡು, ಶ್ರಾವಣಿ, ನಿನ್ನ ಪ್ರೀತಿ ನನ್ನ ಎಬ್ಬಿಸಿ ತಟ್ಟಿತು. 2 ವರ್ಷ ನನ್ನಿಂದ ನಿಂಗೆ ತುಂಬ ನೋವಾಗಿದೆ ಅಲ್ವಾ? ನನ್ನ ಕ್ಷಮಿಸು ಬಿಡು ಬಂಗಾರಿ ಎಂದವನ ಕಣ್ಣಲ್ಲೂ ನೀರು ಜಾರಿತ್ತು. ಅವಳಿಗೆ ಆ ಕ್ಷಣಕ್ಕೆ ಯಾವ ಮಾತೂ ಬೇಕಾಗಿರಲಿಲ್ಲ. ಸುಮ್ಮನೆ ಅವನನ್ನು ಅಪ್ಪಿ 2 ವರ್ಷಗಳ ಕಾಲ ತಡೆ ಹಿಡಿದಿದ್ದ ತನ್ನ ಕಣ್ಣೀರನ್ನು ಹರಿಯಲು ಬಿಟ್ಟಳು. ಅಂದು ರಾತ್ರಿ ಅವರಿಬ್ಬರು ನಿದ್ದೆ ಮಾಡದೆ ಇಷ್ಟು ವರ್ಷಗಳಿಂದ ಉಳಿಸಿಕೊಂಡ ಅಷ್ಟೂ ಮಾತುಗಳನ್ನು ಆಡಿ ಮುಗಿಸಿ ಮುಂಜಾನೆ 5ರ ಸಮಯಕ್ಕೆ ನಿದ್ದೆ ಹೋಗಿದ್ದರು. ಅವರಿಬ್ಬರೂ ಬರುವವರೆಗೂ ಅವರನ್ನು ಎಬ್ಬಿಸಲು ಹೋಗಿರಲಿಲ್ಲ. ಅಂದು ಬೆಳಗ್ಗೆ ನಾಗೇಂದ್ರ ಅವರು ಪುರೋಹಿತರನ್ನು ಕಾಣಲು ಹೋಗಿದ್ದರು. ಅವರಿಬ್ಬರ ಮದುವೆ ಮುಹೂರ್ತ ಕೇಳಲು. ಒಂದೇ ವಾರದಲ್ಲಿ ಅದೇ ಊರಿನಲ್ಲಿದ್ದ ಗಣೇಶನ ದೇವಸ್ಥಾನದಲ್ಲಿ ಇಬ್ಬರೂ ಹಾರ ಬದಲಾಯಿಸಿಕೊಂಡು ಗಂಡ ಹೆಂಡತಿಯಾಗಿ ಸಪ್ತಪದಿ ತುಳಿದರು. ಗೌತಮ್ ಶ್ರಾವಣಿಯ ತಂದೆ ತಾಯಿಯನ್ನು ಕರೆತಂದು ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಎಂದುಕೊಂಡು ಅವರ ಊರಿಗೆ ಹೋದರೆ ಮತ್ತೊಮ್ಮೆ ಅವಮಾನಿಸಿ ಅವಳು ಮನೆಯಿಂದ ಎಂದು ಹೊರ ಕಾಲಿಟ್ಟಳೋ ಅಂದೇ ನಮ್ಮ ಪಾಲಿಗೆ ಅವಳು ಸತ್ತು ಹೋದಳೋ ಎಂದು ಮುಖಕ್ಕೆ ಹೊಡೆದಂತೆ ಹೇಳಿ ಕಳುಹಿಸಿದ್ದರು ಕೇಶವರು. ಅವಳಿಗೆ ತವರು ಮನೆಯ ನೆನಪು ಕಾಡದಂತೆ ಆರ್ಯ ತಾನೇ ಮುಂದೆ ನಿಂತು ನೋಡಿಕೊಂಡ. ಅಂದು ಮೊದಲ ರಾತ್ರಿಗೆ ಸಜ್ಜಾಗಿತ್ತು ಕೋಣೆ. ಮನದಲ್ಲಿ ಸಣ್ಣ ನಡುಕ ಹುಟ್ಟಿಕೊಂಡಿತ್ತು ಅವಳಿಗೆ. ಇಷ್ಟು ದಿನ ಅವನದೇ ಮೇಲೆ ನಿಶ್ಚಿಂತೆಯಾಗಿ ತಲೆ ಇಟ್ಟು ಮಲಗುತ್ತಿದ್ದವಳು ಇಂದಿನ ದಿನದಿಂದ ತನ್ನ ಜೀವನದ ಹೊಸ ಅಧ್ಯಾಯ ಶುರುವಾಗುವುದೆಂದು ತಿಳಿದು ನಡುಗುವ ಒಡಲು ಹೊತ್ತೆ ಅವನ ರೂಮಿಗೆ ಹೆಜ್ಜೆ ಇಟ್ಟಳು. ಅವಳಿಗೆ ಕಾಣದಂತೆ ಬಾಗಿಲ ಮರೆಯಲ್ಲಿ ಇದ್ದವ ಅವಳು ಬಂದ ತಕ್ಷಣ ಸದ್ದಾಗದಂತೆ ಅವಳ ಹಿಂದೆ ಬಂದು ನಿಂತಿದ್ದ. ರೂಮಿನಲ್ಲಿ ಅವನಿಲ್ಲವೆಂದು ಉಸಿರು ಹೊರಬರುವ ಮರುಗಳಿಗೆಯೇ ಅವನ ಕೈಗಳು ಹಿಂದಿನಿಂದ ಅವಳ ನಡು ಬಳಸಿತ್ತು. ಮೈಯಲ್ಲಿ ಕಂಪನ ಶುರುವಾಗಿತ್ತು. ನಿಧಾನವಾಗಿ ತನ್ನತ್ತ ಅವಳನ್ನು ತಿರುಗಿಸಿಕೊಂಡ ಅವನ ಸ್ಪರ್ಶಕ್ಕೆ ಅದಾಗಲೇ ಅವಳುಸಿರಿನ ಏರಿಳಿತ ಆರಂಭವಾಗಿತ್ತು. ಅವಳ ಕೆನ್ನೆಯ ಬಣ್ಣ ಸೀರೆಯ ಬಣ್ಣದೊಂದಿಗೆ ಪೈಪೋಟಿ ಹೊಡ್ಡಿದ್ದವು. ಮತ್ತಷ್ಟು ತನ್ನ ಸನಿಹಕ್ಕೆ ಎಳೆದುಕೊಂಡು ಅವಳ ಕಿವಿ ಹತ್ತಿರ ಹೋಗಿ, ಶ್ರಾವಣಿ, ನಿಂಗೆ ಓಕೆನಾ ಎಂದವನ ಬಿಸಿ ಉಸಿರಿಗೆ ಕರಗಿ ಹ್ಞೂ ಎಂದು ತಲೆಯಾಡಿಸಿದಳು. ಅವನದರಗಳು ಮೆಲ್ಲನೆ ಕಿವಿ ಮಿದುವನ್ನು ಮುದ್ದಿಸುತ್ತಾ ಅವಳ ಕೊರಳವನದಲ್ಲಿ ಆಡುತ್ತಿದ್ದವು.
ಅವಳ ಮೇಲಿದ್ದ ಅಷ್ಟೂ ಪ್ರೀತಿಯನ್ನು ಅವನು ಹೊರಹಾಕುತ್ತಿದ್ದರೆ ಅದಕ್ಕೆ ತಾನು ಸೋಲುತ್ತಾ ಅವನ ಬಲಿಷ್ಠ ಬಾಹುಗಳಲ್ಲಿ ಕರಗಿ ಹೋದಳು. ಮದುವೆ ಆಗಿ ಇಬ್ಬರೂ ಸಂತೋಷವಾಗಿ ಇರುವುದನ್ನು ಕಂಡ ದಂಪತಿಗಳಿಗೆ ದೊಡ್ಡ ನೆಮ್ಮದಿ ತಂದುಕೊಟ್ಟಿತು. ಒಂದು ವಾರದ ನಂತರ ಮಗನನ್ನು ಕೂರಿಸಿಕೊಂಡು ತಾಯಿ ಕೇಳಿದರು, ಗೌತಮ್, ಮುಂದೆ ಏನು ಮಾಡಬೇಕು ಅಂತ ಇದ್ದೀಯಾ? ಅದನ್ನು ಕೇಳಿ, ಅಮ್ಮ, ನಾನು ದೇಶ ಸೇವೆ ಮಾಡಬೇಕೆಂದಿದ್ದೇನೆ. ಅವನ ಮಾತು ಕೇಳಿ ತಂದೆ ತಾಯಿ ಇಬ್ಬರ ಕಣ್ಣಲ್ಲೂ ನೀರು ಜಿನುಗಿತ್ತು ನೋವಿಗೆ. 2 ವರ್ಷ ಅವನು ಕೋಮಾದಲ್ಲಿ ಇದ್ದಿದ್ದು, ಶ್ರಾವಣಿ ಪ್ರತಿದಿನ ಕಣ್ಣೀರು ಹಾಕಿದ್ದು ಅವರ ಕಣ್ಮುಂದೆ ಬಂದಿತ್ತು. ಆದರೆ ಶ್ರಾವಣಿ ಮಾತ್ರ ನಿರ್ಲಿಪ್ತರಾಗಿದ್ದಳು. ಅದನ್ನು ತಡೆಯದೆ ಕೇಳಿಬಿಟ್ಟರು, ಗೌತಮ್, ಇದೇನು ಅಂತ ಮಾತಾಡ್ತಿದೀಯಾ? ಹೀಗ್ ತಾನೇ ಹುಷಾರಾಗಿದೆಯಾ, ಮತ್ತೆ ದೇಶ ಸೇವೆ ಅಂತೀಯಲ್ಲ? ಅಮ್ಮ, ಒಂದು ನಿಮಿಷ ನನ್ನ ಮಾತು ಕೇಳು. ದೇಶ ಸೇವೆ ಮಾಡಬೇಕು ಅಂದೇ ನಿಜ, ಆದರೆ ನಾನು ಮಿಲಿಟರಿ ಸೇರೋಕೆ ಆಗಲ್ಲ. ತಲೆಗೆ ಬಿದ್ದ ಪೆಟ್ಟಿನಿಂದ ನನಗೆ ಐ ಪಾಯಿಂಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. ಅದಕ್ಕೆ ನನಗೆ ಮಿಲಿಟರಿಯಲ್ಲಿ ಎಂಟ್ರಿ ಇಲ್ಲ. ನಾನು ರೈತ ಆಗಬೇಕು ಅಂದುಕೊಂಡಿದ್ದೇನೆ ಅಮ್ಮ. ಏನು ಹೀಗೆ ಹೇಳ್ತಾ ಇದ್ದೀಯಾ? ಇಂಜಿನಿಯರಿಂಗ್ ಮಾಡಿ ರೈತ ಆಗ್ತೀನಿ ಅಂತೀಯಲ್ಲ? ಅವರ ಮಾತಲ್ಲಿ ಕೋಪ ಇಣುಕುತ್ತಿತ್ತು. ನನ್ನ ಆಸೆ ದೇಶ ಸೇವೆ ಮಾಡಬೇಕು ಅನ್ನೋದು. ಹೋಗಿ ಗಡಿ ಕಾಯೋದು ನನ್ನಿಂದ ಆಗಲ್ಲ. ಅದಕ್ಕೆ ನಾನು ರೈತ ಆಗ್ತೀನಿ ಅಂದಿದ್ದು. ಅಲ್ಲಮ್ಮ, ಒಂದ್ಸಲ ಯೋಚನೆ ಮಾಡು. ಎಲ್ಲಾರು ಡಾಕ್ಟರ್, ಇಂಜಿನಿಯರಿಂಗ್ ಆಗ್ತೀನಿ ಅಂತ ಅಂದ್ರೆ ನಾವೆಲ್ಲ ಊಟ ಮಾಡೋದು ಹೇಗೆ? ನಾವಿವತ್ತು ಒಂದೊಂದು ತುತ್ತು ತಿಂತಾ ಇದ್ದೀವಿ ಅಂದ್ರೆ ಅದಕ್ಕೆ ರೈತನ ಶ್ರಮ ಇದೆ. ಅವನು ಒಂದಿನ ನನ್ನಿಂದ ಈ ಕೆಲಸ ಆಗಲ್ಲ, ನಾನ್ಯಾಕೆ ಕೃಷಿ ಮಾಡಬೇಕು ಅಂತ ಯೋಚನೆ ಮಾಡಿ ಹಿಂದೆ ಸರಿದರೆ ನಾವೆಲ್ಲ ಏನ್ ತಿನ್ಬೇಕಿತ್ತು? ಇವತ್ತು ಟೆಕ್ನಾಲಜಿ ಎಷ್ಟೋ ಮುಂದುವರೆದಿದೆ. ಹಸಿವು ನೀಗಿಸೋ ಟ್ಯಾಬ್ಲೆಟ್ಗಳು ಬಂದಿದ್ದಾವೆ. ಆದರೆ ನಾವು ತಟ್ಟೆಯಲ್ಲಿ ಅನ್ನ ಬಡಿಸಿಕೊಂಡು ಕೈ ಬೆರಳಲ್ಲಿ ಕಲಸಿಕೊಂಡು ತಿಂದಾಗ ಸಿಗೋ ಖುಷಿ ಎಷ್ಟು ಕೋಟಿ ಕೊಟ್ಟರೂ ಸಿಗಲ್ಲ. ರೈತ ನಮ್ಮ ದೇಶದ ಬೆನ್ನೆಲುಬು. ಅದಕ್ಕೆ ಈ ರೀತಿಯಿಂದಲಾದರೂ ನನ್ನ ದೇಶಕ್ಕೆ ಸಣ್ಣ ಸೇವೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಅಮ್ಮ, ನನ್ನ ಇದರಿಂದ ತಡಿಬೇಡ ಎಂದ ಗಂಭೀರವಾಗಿ. ಅವನ ಮಾತು ಕೇಳಿ ಹೊರಗಿನಿಂದ ಬಂದ ಆರ್ಯ ಚಪ್ಪಾಳೆ ತಟ್ಟಿದ. ಗೌತಮ್, ನಿಂತರಾನೇ ಎಲ್ಲರೂ ಯೋಚನೆ ಮಾಡಿದರೆ ನಮ್ಮ ಭಾರತ ಮುಂದುವರಿಯುತ್ತಿರುವ ರಾಷ್ಟ್ರವಾಗುತ್ತಿರಲಿಲ್ಲ, ಬದಲಿಗೆ ಮುಂದುವರೆದ ರಾಷ್ಟ್ರವಾಗಿರುತ್ತಿತ್ತು ಎಂದಾಗ ಅವನನ್ನು ಅಪ್ಪಿದ. ತಂದೆ ತಾಯಿಗಳಿಗೆ ಅವನ ಮಾತು ಖುಷಿ ಕೊಟ್ಟಿತು. ಶ್ರಾವಣಿಯಂತೂ ಓಡಿ ಹೋಗಿ ಅವನನ್ನು ತಬ್ಬಿಕೊಂಡು ತನ್ನ ಸಂತಸವನ್ನು ಹೊರಹಾಕಿದಳು. ಮಗನಿಗೆ 3 ವರ್ಷ ತುಂಬಿತ್ತು. ಪ್ರತಿ ವರ್ಷ ಅವನ ಹುಟ್ಟುಹಬ್ಬವನ್ನು ಅನಾಥಾಶ್ರಮಕ್ಕೆ ಹೋಗಿ ಆಚರಿಸುತ್ತಿದ್ದರು. ಈ ವರ್ಷ ಶ್ರಾವಣಿಯ ಊರಿನ ಸಮೀಪ ಇದ್ದ ಆಶ್ರಮಕ್ಕೆ ಭೇಟಿ ಕೊಟ್ಟಿದ್ದರು.
ಅಲ್ಲಿರುವ ವೃದ್ಧರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ತನ್ನ ಮಗನ ಕೈಯಿಂದ ಅವರಿಗೆ ಅಗತ್ಯ ಇರುವ ಕೆಲವೊಂದು ವಸ್ತುಗಳನ್ನು ಕೊಡುತ್ತಿದ್ದರು. ಅಲ್ಲೇ ಇದ್ದ ಒಂದು 6 ವರ್ಷದ ಹುಡುಗಿ ಆ ಮಗುವನ್ನು ಎತ್ತಿಕೊಂಡು, ಅಂಕಲ್, ನಾನು ಎಲ್ಲರಿಗೂ ಕೊಡ್ತೀನಿ ಎಂದು ಆ ಮಗುವನ್ನು ಕರೆದೊಯ್ದಳು. ಗಂಡ ಹೆಂಡತಿ ಇಬ್ಬರು ಆಶ್ರಮದ ಉಸ್ತುವಾರಿಗಳ ಜೊತೆ ಮಾತನಾಡುತ್ತಾ ಕುಳಿತುಕೊಂಡರು. ಸಂಜೆ ಹೊರಡುವ ಸಮಯಕ್ಕೆ ಶ್ರಾವಣಿಯ ಕೈಯಿಂದ ಜಾರಿಕೊಂಡ ಮಗು ಆಶ್ರಮದ ಹಿಂದೆ ಇದ್ದ ಚಿಕ್ಕ ಹೂವಿನ ಗಾರ್ಡನ್ ಕಡೆ ಓಡಿತು. ಅಲ್ಲಿ ಕುಳಿತಿದ್ದ ದಂಪತಿಗಳು ಆ ಮಗುವನ್ನು ಕರೆದು, ಎಲ್ಲಿ ನಿಮ್ಮ ಅಪ್ಪ ಅಮ್ಮ ಎಂದಾಗ ಆಗ ಬಂದ ಶ್ರಾವಣಿ ಕಡೆ ತೋರಿಸಿ ಮಮ್ಮ ಎಂದು ಅವರ ಮಡಿಲಿನಿಂದ ಜಿಗಿದು ಅವಳ ಬಳಿ ಬಂದಿತು. ಅವರು ಯಾರೆಂದು ತಿರುಗಿ ನೋಡಿದರೆ ಶ್ರಾವಣಿ ಬಾಯಲ್ಲಿ ಅಪ್ಪ ಎಂಬ ಸ್ವರಗಳು ಗಂಟಲಲ್ಲೇ ಉಳಿದವು. ಗರ ಬಡಿದಂತಾಗಿ ಸುಮ್ಮನೆ ನಿಂತು ಬಿಟ್ಟಳು ಶ್ರಾವಣಿ. ಅವಳನ್ನು ಹುಡುಕುತ್ತಾ ಬಂದು ಎಚ್ಚರವಿಲ್ಲದಂತೆ ನಿಂತವಳ ಹೆಗಲು ತಟ್ಟಿ ಏನಾಯ್ತು ಎಂದು ಕೇಳುತ್ತಾ ಅವಳು ನೆಟ್ಟ ದೃಷ್ಟಿ ಕಡೆ ಕಣ್ಣಾಯಿಸಿದರೆ ಅವನಿಗೂ ಅವಳಂತೆ ಶಾಕ್ ಆಗಿತ್ತು. ಅವರ ಸಮೀಪ ಓಡಿ ಹೋಗಿ, ಅಪ್ಪ ಅಮ್ಮ, ನೀವಿಲ್ಲಿ ಯಾಕಿದ್ದೀರಾ ಎಂದವಳ ನಯನಗಳು ಅದಾಗಲೇ ತುಂಬಿದ್ದವು. ಅವನದೂ ಅದೇ ಪ್ರಶ್ನೆಯೇ. ಏನು ಅಂತ ಹೇಳೋದು ಮಗಳೇ, ನಿನ್ನ ತಂಗಿಗೆ ಹಣದ ಹುಚ್ಚು, ಅದಕ್ಕೆ ತಕ್ಕಂತವನೇ ಸಿಕ್ಕ. ನಿಂಗೆ ಅಂತ ನೋಡಿದ ಹುಡುಗ ಅವಳನ್ನು ಮೆಚ್ಚಿ ಮದುವೆ ಮಾಡಿಕೊಂಡ. ಅವನಿಗೂ ದುಡ್ಡಿನ ವ್ಯಾಮೋಹ, ಹಾಗೆ ಹಿರಿಯರೆಂದರೆ ಕಾಲ ಕಸದಂತೆ ಕಾಣುವನು. ಅವನ ತಂದೆ ತಾಯಿ ಅವರಿಬ್ಬರ ಮದುವೆ ಆಗಿ ವರ್ಷದಲ್ಲೇ ತೀರಿಕೊಂಡ್ರು. ನಮ್ಮನ್ನ ನೋಡ್ಕೊಳ್ಳೋಕೆ ಆಗದೆ ಇಲ್ಲಿ ತಂದು ಸೇರಿಸಿದ್ರು ಎಂದು ಹೇಳುತ್ತಾ ಅತ್ತೇ ಬಿಟ್ಟರು ದಂಪತಿಗಳಿಬ್ಬರು. ಸರಿ ಬನ್ನಿ ಹೋಗೋಣ ನಮ್ಮನೆಗೆ ಎಂದನು ಗೌತಮ್. ಬೇಡಪ್ಪ, ನಾವು ನಿಮ್ಮ ಹೊರೆ ಆಗೋಕೆ ಇಷ್ಟ ಇಲ್ಲ. ಅವರ ಮಾತು ಕೇಳಿ ಸಿಟ್ಟಾದ ಗೌತಮ್, ನೋಡಿ, ನೀವು ಬರೀ ಅವಳ ಅಪ್ಪ ಅಮ್ಮ ಅಲ್ಲ, ನಂಗೂ ಕೂಡ ಮಗ ಇದ್ದು ಈ ರೀತಿ ಆಶ್ರಮದಲ್ಲಿ ಇರೋದು ನಂಗೆ ಇಷ್ಟ ಇಲ್ಲ, ಸುಮ್ಮನೆ ನಡೀರಿ ಎಂದು ಹೊರಡಿಸಿಕೊಂಡು ಮನೆಗೆ ಕರೆತಂದ. ನಾಗೇಂದ್ರ ಅವರಿಗೆ ಸಂಕ್ಷಿಪ್ತವಾಗಿ ತಿಳಿಸಿ ಹೇಳಿದ. ನಾಗೇಂದ್ರ ಅವರು ಕೂಡ ಬೇರೆ ಪ್ರಶ್ನೆ ಮಾಡದೆ ಅವರೊಂದಿಗೆ ಬೆರೆತರು. ಎಲ್ಲರೂ ತನ್ನ ಕಡೆ ಗಮನ ಕೊಡುತ್ತಿಲ್ಲ ಎಂದು ಪುಟ್ಟು ಪರಿ ಅಳಲು ಶುರು ಮಾಡಿದ. ಅವನನ್ನು ಸಮಾಧಾನಿಸಿ ತನ್ನ ತಂದೆ ತಾಯಿಗೆ ಪರಿಚಯಿಸಿದಳು ನನ್ನ ಮಗ ಪರೀಕ್ಷ್. ಎಲ್ಲರ ಕೈಯಲ್ಲೂ ಮುದ್ದು ಮಾಡಿಸಿಕೊಂಡ ಪರಿ ಕಿಲಕಿಲ ನಗುತ್ತಿತ್ತು. ರಾತ್ರಿ ಮತ್ತೊಮ್ಮೆ ಅವನ ಹುಟ್ಟುಹಬ್ಬ ಆಚರಿಸಿದರು. ಅಜ್ಜಿ ತಾತ ಇಬ್ಬರು ಅವನಿಗೆ ರಿಮೋಟ್ ಕಾರ್ ಗಿಫ್ಟ್ ಕೊಟ್ಟರು. ಇನ್ನು ಶ್ರಾವಣಿಯ ಅಪ್ಪ ತಮ್ಮ ಕೊರಳಲ್ಲಿದ್ದ ಚಿನ್ನದ ಸರವನ್ನೇ ಹಾಕಿದರು ಅವನಿಗೆ. ಗೌತಮ್ ತನ್ನ ಮಗನಿಗೆ ಚಿಕ್ಕ ಸೈಕಲ್ ಕೊಟ್ಟ. ಕೊನೆ ಸರದಿ ಶ್ರಾವಣಿಯದು.
ಮಮ್ಮ, ನಂಗೇನ್ ಗಿಫ್ಟ್? ಎಲ್ರೂ ಕೊಟ್ರು, ನೀನೇನ್ ಕೊಡ್ತೀಯಾ? ಪುಟ್ಟು, ಇನ್ನೂ 7 ತಿಂಗಳು ಕಾಯಬೇಕು ನಿಂಗೆ ಗಿಫ್ಟ್ ಬೇಕಂದ್ರೆ ಎಂದಾಗ ಅರ್ಥವಾಗದೆ ಅಳಲು ಶುರು ಮಾಡಿದ್ದು. ಮನೆಯವರು ಗೊಂದಲವಾಗಿ ಅವಳನ್ನು ನೋಡಿದರು. ಅವನನ್ನು ಎತ್ತಿಕೊಂಡು ನಿಂಗೆ ಆಟ ಆಡೋಕೆ ತಂಗಿ ಪಾಪುನ ಕೊಡ್ತೀನಿ ಎಂದಾಗ ಅಚ್ಚರಿಯಿಂದ ಗೌತಮ್ ಅವಳ ಹೆಗಲು ಬಳಸಿ ನಿಜವಾ ಎಂಬಂತೆ ಅವಳನ್ನು ನೋಡಿದ. ಅವಳು ಹೂ ಎಂದು ತಲೆಯಾಡಿಸಿದಾಗ ಅವಳನ್ನು ಎತ್ತಿ ಸುತ್ತಿಸಿದವನ ರೀತಿಗೆ ನಾಚಿಕೆಯಿಂದ ಅವನೆದೆಯಲ್ಲಿ ಮುಖ ಒದಗಿಸಿದವಳನ್ನು ಕಂಡ ಪುಟ್ಟು ಚಪ್ಪಾಳೆ ತಟ್ಟುತ್ತಾ ನಕ್ಕಾಗ ಅವನ ನಗುವಲ್ಲಿ ಎಲ್ಲರೂ ಜೊತೆಯಾದರು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.